ರಾರಾಜಿಸ್ಲಿ ಎಂದು ಹಾರೈಸ್ತಾ, ನಾಗರಾಜ್ ಅವರು ಬಹಳ ಒಂದು ಕನಸನ್ನ ಕಟ್ಕೊಂಡು ಸಿನಿಮಾ ನಿರ್ಮಾಣ ಮಾಡ್ತಿದ್ದಾರೆ. ಕನಸಿನ ಬೆನ್ನೇರಿ ಬಂದಿರುವಂತಹ ನಮ್ಮ ನಿರ್ದೇಶಕರು ನಾಗತಿಹಳ್ಳಿ ಗಂಗಾಧರ್ ಅವ್ರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ, ಹೀರೋ ರವಿ ಶೆಟ್ಟಿ, ಪೂಜಾ ರಾಮಚಂದ್ರ ಮತ್ತು ಇಡೀ ತಂಡಕ್ಕೆ ಶುಭ ಹಾರೈಸ್ಲಿಕ್ಕೆ ದೊಡ್ಡ ದಂಡೆ ಬಂದಿದೆ. ವಿವಿಧ ಕ್ಷೇತ್ರದ ಗಣ್ಯರು ಬಂದಿರೋ ತುಂಬಾ ಖುಷಿಯ ಸಂಗ. ಲಿರಿಕಲ್ ವಿಡಿಯೋ ಎರಡು ಹಾಡುಗಳು ಇವತ್ತು ಲಾಂಚ್ ಆಗಲಿದೆ ಕೆಲವೇ ಕ್ಷಣಗಳಲ್ಲಿ, ಸ್ವಲ್ಪ ಸಮಯದ ನಂತರ. ಕಾಲ್ಬೀಗ ಹಾಗೆ ಅಯ್ಯೋ ಜೀವನವೇ ಎರಡು ಹಾಡುಗಳ ಒಂದು ಲೋಕಾರ್ಪಣೆ. ಧನ್ಯವಾದಗಳನ್ನ ಅರ್ಪಿಸಲಾಗ್ತಾ ಇದೆ. ಮಾನ್ಯ ಸಚಿವರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಿರಿಕ್ ಸಿನಿಮಾದ ಟ್ರೈಲರ್ ಲಾಂಚ್ ಮಾಡಿದ್ದಾರೆ ಅಭಿಮಾನದಿಂದ. ಕಾರಣ.
ಫಿಲಮ್ ಬರುತ್ತೆ ಅಂತ ಅನ್ಕೋಬಹುದು. ನಾವು ಲಾಂಚಿಂಗ್ ನೋಡಿದ ಪ್ರಕಾರ, ಟ್ರೈಲರ್ ಲಾಂಚ್ ಪ್ರಕಾರ ಚೆನ್ನಾಗಿದೆ. ಎಲ್ಲರೂ ಒಳ್ಳೆ ಒಳ್ಳೆ ಆ್ಯಕ್ಟನ್ನು ಮಾಡಿದ್ದಾರೆ ಅನ್ನೋ ಒಂದು ನಂಬಿಕೆ, ಭರವಸೆ ಬರುತ್ತೆ. ಸಕ್ಸಸ್ಫುಲ್ಲಾಗಿ ಆಡಿಯನ್ಸ್ಗೆ ಇಷ್ಟ ಆಗೋ ರೀತಿಯಲ್ಲಿ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ.
ಸೊ ಸಿನಿಮಾ ಮಾಡಬೇಕು ಅಂತ ಅಂದಾಗ ಸ್ವಲ್ಪ ನೀವು ಸ್ವಲ್ಪ ಡೆಡಿಕೇಶನ್ ಆಗಬೇಕು ಹೀರೋಗೆ ಹೇಳಿದೆ. ಅವರೊಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ರೆಡ್ಯೂಸ್ ಮಾಡಿದ್ರು. ಆಮೇಲೆ ಈ ಸಿನಿಮಾ ಬಗ್ಗೆ ಮಾತಾಡಿ ಒಂದು ಕತೆ ಮಾಡಿ ಸ್ಟಾರ್ಟಪ್ ಮಾಡಿದ್ವಿ. ಸಿನಿಮಾ ಟೈಟ್ಲೇ ಹೇಳ್ತದೆ ಕಿರಿಕ್ ಅಂತ. ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ವರೆಗೂ ಇಲ್ಲಿಗೆ ಬರೋವರೆಗೂ ಆಲ್ಮೋಸ್ಟ್ ಆಲ್ ಕಿರಿಕೆ ಸಣ್ಣ ಪುಟ್ಟದಾಗ ನಡೀತಾನೆ ಇರ್ತದೆ. ಇದಕ್ಕೆ ಉದಾಹರಣೆ ಹೇಳ್ಬೇಕು ಅಂದ್ರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಮೊನ್ನೆ ಮೀಟ್ ಮಾಡಿದಾಗ ಹೇಳಿದ್ರು, ಏನ್ ಟೈಟ್ಲು ಅದು ಕಿರಿಕ್ ಅಣ್ಣ ಅಂದೆ. ಆಲ್ಮೋಸ್ಟ್ ಆಲ್ ಈ ಟೈಟ್ಲು ನೋಡಿದ ಮೇಲೆ ಗೊತ್ತಾಯ್ತು ಎಷ್ಟು ಬಾರಿ ಕಿರಿಕ್ ಆಗಿದೆ ಅಂತ. ಈ ಫಸ್ಟ್ ಡೇ ಎಲ್ಲ ಕೇಳಿದ್ದು ಅಣ್ಣನೇ, ಇವತ್ತು ನರ್ವಸ್ ಆಗ್ತಾ ಇರೋದು ನಮ್ಮ ಡೈರೆಕ್ಟರ್ ಗಂಗುನೇ. ಹಾಗೆ ಒಂದು ಸಣ್ಣ ಎಳೆ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಪುಟ್ಟ ಕತೆ, ಅದನ್ನೇ ವಿ- ವಿಶೇಷವಾಗಿ ವಿಭಿನ್ನವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದೀವಿ.
ಸಿನಿಮಾದಲ್ಲಿ ನನ್ನ ಪಾತ್ರ ಒಂದು ಗ್ಯಾರೇಜ್ ಮೆಕ್ಯಾನಿಕ್ ಆಗಿ ಮಾಡಿದ್ದೀನಿ ನಾನು. ಈ ಸಿನಿಮಾದಲ್ಲಿ ನಾನು ಗ್ಯಾರೇಜ್ ಮೆಕ್ಯಾನಿಕ್ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ಹೇಗಾಗುತ್ತೆ ಅಂತಂದರೆ, ಹೀರೋಯಿನ್ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಸ್ವಲ್ಪ. ಆ, ಅವರು ಶ್ರೀಮಂತರ ಮನೆ ಹುಡುಗಿ ಆಗಿರ್ತಾರೆ. ನಾನು ಸ್ವಲ್ಪ ಕಿರಿಕ್ ಮಾಡ್ಕೊಂಡು ಕಿರಿಕ್ ಮಾಡ್ಕೊಂಡು ಲೋಕಲ್ ಆಗಿ ಬೆಳೆದಿರ್ತೀನಿ. ಹಾಗೆ ಅವ್ರನ್ನ ಕಿಡ್ನಾಪ್ ಮಾಡಿಕೊಂಡು ಮತ್ತೆ ಹೇಳ್ಕೊಂಡು ಆ, ನಮ್ಮ ಚಿಕ್ಕ ವಯಸ್ಸಿನಲ್ಲೇ ನನ್ನ thank you thank you. ಇನ್ನು ಮುಂದೆ ಎಲ್ಲ ಸಿನಿಮಾ ನೋಡ್ಕೊಂಡು ನೀವು ನೋಡ್ಕೊಂಡು.
ನನಗೂ ಕೂಡ ನನಗೆ ಚಿತ್ರರಂಗದ ಮೇಲೆ ತುಂಬ ಒಲವಿತ್ತು. ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಗುರುತಿಸ್ಕೋಬೇಕು ಅನ್ನೋದು ನನ್ನಲ್ಲಿ ಇತ್ತು. ಮತ್ತು ನನ್ನ ಗುರುಗಳು ಇವತ್ತು ಏನು ನಾನು ಇಷ್ಟು ಬೆಳೆಯ ಕಾರಣ, ಮೂಲ ಕಾರಣ ರವಿ ಅವರು ಅಂತ. ಅವ್ರು ಇಲ್ಲಿ ಬಂದಿಲ್ಲ ಇವತ್ತು. ಅವ್ರು ಬರಬೇಕಿತ್ತು, ಅವ್ರಿಗೆ ಸನ್ಮಾನ ಇಟ್ಕೊಂಡಿದ್ದೆ, ಅವ್ರು ಇವತ್ತು ಬಂದಿಲ್ಲ ಅವ್ರ ಕಾರಣಾಂತರಗಳಿಂದ. ಯಾವತ್ತು ಗುರುಗಳು ಗುರುಗಳಾಗೇ ಇರ್ತಾರೆ, ಶಿಷ್ಯಂದ್ರು ಮಾತ್ರ ಬೆಳೀತಿರ್ತಾರೆ. ನನ್ನ ಬೆಳವಣಿಗೆ ಅವರೇ ಕಾರಣ ಇವತ್ತು.
ಆ್ಯಕ್ಚುಲಿ ಅವರು ಒಂದು ಸ್ಟೋರಿ ಬರ್ಕೊಂಡು ಗಾಂಧಿನಗರದಲ್ಲಿ ಓಡಾಡ್ತಾ ಇದ್ರು, ಚಿತ್ರಗಳು ಮಾಡಬೇಕು ಅಂತ. ಅವ್ರ ಕನಸನ್ನ ನಾನಿವತ್ತು ನನ್ಸು ಮಾಡಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದರಲ್ಲಿ ಮದರ್ ಸೆಂಟಿಮೆಂಟ್ ಇದೆ, ಲವ್ ಇದೆ ಅಂಡ್ ತುಂಬಾ ಚೆನ್ನಾಗಿ ಕಿರಿಕ್ ಇದೆ. ನೀವು ನೋಡ್ಕೋಬಹುದು, ಇದೆಲ್ಲ ಮ್ಯಾಟರಾ, ಇದಕ್ಕೆಲ್ಲ ಜಗಳ ಆಡ್ಬೇಕಾ ಅಂತ ಇರುತ್ತೆ. ಬಟ್ ಸ್ಟಿಲ್ ನಾವು ಜಗಳ ಆಡ್ತೀವಿ, ಜಗಳ ಮಾಡ್ತೀವಿ. ಅದ್ ನೋಡೋರ್ಗೆ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಸಿಗತ್ತೆ. ಅಂಡ್ ಈ ಕಿರಿಕಿಂದ ನನ್ನ ಲೈಫಲ್ಲಿ, ಮೂವಿಯಲ್ಲಿ ನನ್ನ ಲೈಫಲ್ಲಿ ಹೇಗೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ತಗೊಳತ್ತೆ, ನನ್ನ ಲೈಫ್ ಹೇಗೆ, I mean ಯಾವಾಗಲೂ ಕಿರಿಕ್ ಮಾಡ್ಕೊಂಡು ಜಗಳ ಆಡ್ತಾ ಇರ್ತಾರೆ, ಅವ್ರು ಹೇಗೆ ಲವ್ ಮಾಡ್ತಾರೆ, ಸೊ ಅದು ಕೂಡ ಆ ಕಿರಿಕಿದು ಒಂದು ಪಾರ್ಟ್. ತುಂಬಾ ಚೆನ್ನಾಗಿದೆ. ನಾನು ತುಂಬಾ ಖುಷಿ ಪಟ್ಟು ಮಾಡಿದ್ದೀನಿ. ಫಸ್ಟ್ ಡೇನೆ ಕಾಡಿಗೆ ಕರ್ಕೊಂಡೋಗಿ ಶೂಟಿಂಗ್ ಮಾಡಿದ್ದಾರೆ. ಸೊ ನಾನು ಅನ್ಕೊಂತ ಇದ್ದೆ ಇನ್ನು ಎಲ್ಲೆಲ್ಲಪ್ಪ ಕರ್ಕೊಂಡು ಹೋಗ್ತಾರೆ ಇವರು ಶೂಟಿಂಗಿಗೆ ಅಂತ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ನಾನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಎಂಟೈರ್ ಶೂಟ್ ನಾನು ಸಖತ್ತಾಗಿ ಎಂಜಾಯ್ ಮಾಡಿದ್ದೀನಿ. ಈಗ.
ಅಯ್ಯೋ ಜೀವನವೇ ಸಾಕಾಯ್ತು ಇನ್ನು, ಈ ಹಾಡು ಬರುತ್ತೆ. ಈ ಹಾಡು one of my favourite compositions. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾಡಿದ್ವಿ, ಪ್ಲೇ ಮಾಡ್ತೀವಿ ಅದನ್ನ. ಆ, ಅದರ ನಂತರ ಸುಡು ಕೆಂಪಿನ ಸೂರ್ಯ ಬರಲಿ ಅಂತ ಒಂದು ಹಾಡಿತ್ತು. ಆ ಹಾಡನ್ನ ಅನುರಾಧ ಭಟ್ ಮತ್ತು ಸಂತೋಷ್ ವೆಂಕಿ ನನ್ನ ಫೇವ್ರೇಟ್ ಕಾಂಬೋ, ಅವ್ರು ಸಖತ್ತಾಗಿ ಹಾಡಿದ್ರು. ಈ ಅಯ್ಯೋ ಜೀವನವೇ ಸಾಕಾಯ್ತು ಯಾರ ವಾಯ್ಸ್ ಸೆಟ್ ಆಗುತ್ತೆ ಅಂತ ತುಂಬಾ ಯೋಚನೆ ಮಾಡಿ ನಾವು ನಮ್ಮ ಮೆಹಬೂಬ್ ಸಾಹೇಬ್ನ ಕರೆದ್ವಿ. ಮೆಹಬೂಬ್ ಸಾಹೇಬ್ ಕರೆದು ತುಂಬಾ ಅದ್ಭುತವಾಗಿ ಹಾಡಿದ್ರು. ಅದ ನಂತರ ಮೂರನೇ ಸಾಂಗು ಹೊಸ ಮಾಯವಿದು ಹೊಸ ಮಂತ್ರವಿದು ಅನ್ನೋ ಸಾಂಗ್ ನಾನು ಮಾಡ್ಕೊಟ್ಟೆ. ಈ ಮೂರು ಸಾಂಗ್ ನಾನು ಹೇಳಿದ್ರು, ಆ ಮೂರು ಸಾಂಗ್ ಮಾಡ್ಕೊಟ್ಟೆ. ಅದು ಮುಗಿದ ನಂತರ ಪೋಸ್ಟ್ ಪ್ರೊಡಕ್ಷನ್ಗೆ ಎಡಿಟಿಂಗ್ ನಾನು ಭಾರ್ಗವ ಸ್ಟುಡಿಯೋ ಕಳಿಸ್ಕೊಟ್ಟೆ.
ಈ ಕಿರಿಕ್ ಯಾರು ಅಂತ, ಈ ಸಿನಿಮಾದಲ್ಲಿ ಕಿರಿಕ್ ಯಾರು ಅಂತ. ಯಾಕಂದ್ರೆ ಇಲ್ಲಿ ಬಂದು ಎಲ್ಲ ಟೀಮವ್ರು ಹೇಳ್ತಾ ಇದ್ರು, ನಮ್ಮ ಡಿ ಒ ಪಿ ನಮ್ಮ ಸ್ನೇಹಿತ ಕೀರ್ತಿ ಅವನೇ ಕಿರಿಕು ಅಂತ, ಯಾಕಂದ್ರೆ ಅವನೇ ಬಾಸ್ ಅಂತ ಹೇಳ್ತಾ ಇದ್ರು. ಸೊ ಹೀಗಾಗಿ ಕಿರಿಕ್ ಅನ್ನೋದು ಹೇಗೆ ಬಂತು ಈ ಸಿನಿಮಾಗೆ, ನಮಗೊಂದು ಕುತೂಹಲ. ಈ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ ಕಿರಿಕ್ ಎಲ್ಲಿಂದ ಶುರು ಆಯಿತು, ಕಥೆಯಿಂದನೋ ಅಥವಾ ನಾಯಕ ನಟನಿಂದನೋ ಡೈರೆಕ್ಟ್ರಿಂದನೋ ಪ್ರೊಡ್ಯೂಸರಿಂದನೋ ಅಂತೇಳಿ. ಬಟ್ ವೆರಿ ಕ್ಯಾಚಿ ಇದೆ ಕಿರಿಕ್ ಅನ್ನೋದು ಒಂದು ಟೈಟ್ಲು, ತುಂಬ ಚೆನ್ನಾಗಿದೆ. ಅದು ನಮ್ಮ ಸ್ನ ಕೀರ್ತಿ ಹೇಳ್ದಂಗೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕಿರಿಕ್ ಮಾಡ್ಕೊಂಡು ಮಾಡಿ ಇಲ್ಲಿವರೆಗೂ ಬಂದ್ವಿ ಅಂತ. ಬಟ್ ಥಿಯೇಟ್ರಿಗೆ ಏನೂ ಕಿರಿಕ್ ಆಗದೆ ಚೆನ್ನಾಗಿ ಸಿನಿಮಾ ಓಡಲಿ ಅಂತ ನಾನು ಹಾರೈಸ್ತೀನಿ. ಇನ್ನೊಂದು ಒಂದು ಖುಷಿ, ಆ ಟಿಕೆಟ್ಗೆ ಫುಲ್ ನುಗ್ಗು ಏನಂತಾರಲ್ಲ, ಈ ಕುಂಭಮೇಳದ ಆಯ್ತಲ್ಲ ಸ್ಟ್ಯಾಂಪೇಜು, ಆ ಥರ ಆಗಲಿ, ಅದ ಸಾಯೋದು ಬೇಡ ಅಷ್ಟೇ, ಬಟ್ ಆ ಥರ ಆಗಲಿ ಅಂತ ಹಾರೈಸ್ತೀವಿ. ಒಂದು ತುಂಬ ಇಷ್ಟ ಆಯಿತು, ಎಲ್ಲ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದ್ದೀರಿ. I really thank producer and director. ಹೊಸ ಹೊಸ ಪ್ರತಿಭೆಗಳು ಕನ್ನಡ ಇಂಡಸ್ಟ್ರಿಗೆ ಬಂದರು. ಹಾಗೆ ನಿರ್ಮಾಪಕರು ಒಂದು ಮಾತು ಹೇಳಿದ್ರು, ನಮ್ಮ ತಂದೆ ತಾಯಿ ಕೂಲಿ ಕಾರ್ಮಿಕರು ಅಂತ, ಅಲ್ಲಿಂದ ನಾವು ಈ ಸಿನಿಮಾ ಮಾಡಿದ್ವಿ ಅಂತ.
ಡಿ ಒ ಪಿ ಆಗಿ ಹನ್ನೆರಡು ಸಿನಿಮಾ ಮಾಡಿದ್ದಾನೆ ಅಂದರೆ ನಾವೆಲ್ಲ ಮೆಚ್ಚಬೇಕಾದಂಥ ಅಂಶ. ಸಿನಿಮಾಗೆ ಬಂದು ಸಿನಿಮಾದಿಂದ ಏನು ಅಂದುಕೊಂಡಿದ್ದ ಆಗದೆ ಹೊರಟೋದವ್ರು ಎಷ್ಟೋ ಜನ ಇದ್ದಾರೆ, ಬೇರೆ ಬೇರೆ ಕೆಲಸಗಳನ್ನು ನೋಡ್ಕೊಂಡವರು. ಆದರೆ ಸಿನಿಮಾದಲ್ಲೇ ಏನಾದರೂ ಸಾಧಿಸ್ಬೇಕು ಅಂತೇಳಿ ಇಲ್ಲೇ ಪಲ್ಟಿ ಹೊಡಿತಾ ಇದ್ದಾನೆ, ಹನ್ನೆರಡು ಸಿನಿಮಾ ಮಾಡಿದ್ದಾನೆ. ಅದ ಆ ಹಾಗಾಗಿ ನನಗೆ ಬಹಳ ಮೆಚ್ಚುಗೆ ಕೀರ್ತಿನ.